ಇನ್ನು ಚಂದನ್ ಶೆಟ್ಟಿ ಅವರು ಇವರು ಎರಡನೇ ಮದುವೆ ಆಗ್ತಿದ್ದಾರೆ. ಯಾರಿಗೆ ಹುಡುಗಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಹೌದು, ಚಂದನ್ ಶೆಟ್ಟಿ ಅವರು ನಿವೇದಿತ ಕೂಡ ಈಗ ಡೈವರ್ಸ್ ಕೊಟ್ಟಂತ ಬೆನ್ನಲ್ಲಿ ಚಂದನ್ ಶೆಟ್ಟಿ ಅವರು ಅವ್ರ ಮದುವೆ ಆಗ್ತಾರೆ, ಇವ್ರನ್ನ ಮದುವೆ ಆಗ್ತಾರೆ ಅಂತ ಸಾಕಷ್ಟು ಸುದ್ದಿಗಳು ಕೂಡ ಹರಿದಾಡ್ತಿತ್ತು. ಇದೇ ಸಂದರ್ಭದಲ್ಲಿ ಚಂದನ್ ಶೆಟ್ಟಿ ಅವರಿಗೆ ಒಂದು ಟ್ಯಾಗ್ಲೈನ್ ಕೂಡ ಬರ್ಕೊಂಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ನಾನು ಹೊಸ ಜೀವನವನ್ನು ಪ್ರಾರಂಭಿಸಿದ್ದೇನೆ ಅಂತ. ಹಾಗಾದರೆ ಎರಡನೇ ಮದುವೆ ಆಗ್ತಿದ್ದಾರೆ, ಏನಾದ್ರು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ ನೋಡ್ತಾ ಬಂದರೆ, ಸದ್ಯಕ್ಕೆ ಇರೋ ಮಾಹಿತಿ ಪ್ರಕಾರ ಸೂತ್ರಧಾರಿ ಎಂಬ ಸಿನಿಮಾವನ್ನು ಮಾಡ್ತಿದ್ದಾರೆ. ಆ ಸಿನಿಮಾದ ನಾಯಕಿನೇ ಇವರು. ಸದ್ಯ ಆ ಸಿನಿಮಾದ ನಾಯಕಿಯಾಗಿ ಇವರು ಅಭಿನಯಿಸುತ್ತಿದ್ದಾರೆ. ಈ ಮೂಲಕ ನಾನು ಹೊಸ ಜೀವನವನ್ನು ಪ್ರಾರಂಭವನ್ನು ಮಾಡ್ತಿದ್ದೇನೆ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನೊಂದು ಕಡೆ ನಮ್ಮ ತಂದೆಗೆ ತಾಯಿಗೆ ಭಾಳ ಆಸೆ ಇತ್ತು ನಾನು ಸಿನಿಮಾದಲ್ಲಿ ನಾಯಕನಾಗಬೇಕು ಅಂತ, ಅದು ಈ ಸಿನಿಮಾದ ಮೂಲಕ ಈಡೇರ್ತದೆ. ಹಾಗೆ ಈ ಸಿನಿಮಾಕ್ಕೆ ಅರ್ಧ ಬಂಡವಾಳ ನಾನು ಹಾಕ್ತಿದ್ದೇನೆ ಅಂತ ಸಹ ಹೇಳಿದ್ದಾರೆ. ಸದ್ಯಕ್ಕೆ ಈ ಸಿನಿಮಾವನ್ನು ನೋಡಿ ಚಂದನ್ ಶೆಟ್ಟಿನ ಹೀರೋ ಅಂತ ಯಾರು ಒಪ್ಕೊಳ್ತಾರೆ ಎಂಬುದು ಈಗ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ. ಇನ್ನೊಂದು ಕಡೆ ಹೊಸ ಸಾಹಸಕ್ಕೆ ಕೈ ಹಾಕಿದ್ದೀರಾ, ಸುಮ್ಮನೆ ಸಿಂಗಿಂಗ್ ಮಾಡ್ಕೊಂಡು ಅಲ್ಲೇ ದುಡ್ಡು ಮಾಡ್ಕೊಂಡು ನೆಮ್ಮದಿಯಾಗಿದ್ದಾರಲ್ಲ, ಇವೆಲ್ಲ ಯಾಕೆ ಬೇಕಿತ್ತು ಅಂತ ಕೂಡ ಹೇಳಿದ್ದಾರೆ. ಯಾಕೆಂದರೆ ಮೂರು ತಿಂಗಳಲ್ಲಿ ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳು ಬಿಡುಗಡೆ ಆಗಿದ್ದರು, ಒಂದೇ ಒಂದು ಸಿನಿಮಾ ಕೂಡ ಹಿಟ್ಟಾಗದೇ ಇರೋದೇ ಒಂದು ದುರಂತ ಅಂತ ಕೂಡ ಹೇಳ್ಬೋದು. ಇನ್ನೊಂದು ಕಡೆ ಸದ್ಯ ಚಂದನ್ ಶೆಟ್ಟಿ ಅವರು ಎರಡನೇ ಮದುವೆ ಯಾವಾಗ ಆಗ್ತಾರೆ ಎಂಬ ಪ್ರಶ್ನೆಗೆ ಸದ್ಯದ ಉತ್ತರ ಕೊಟ್ಟಿದ್ದಾರೆ. ಸದ್ಯದಲ್ಲೇ ನಿಮ್ಮ ಮುಂದೆ ಎಲ್ಲ ರಿವೀಲ್.